ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮ ಚಾನಲಲ್ಲಿ ನಾನು ಹೊನ್ನುಗ್ಗಿ ಕಾರುಣಿಮೆ ಯಾವ ಥರ ಮಾಡ್ತಾರೆ ಹಳ್ಳಿಯಲ್ಲಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನಾನು ವರ್ಷ ಮಿಸ್ ಮಾಡ್ಕೊತಾ ಇದ್ದೆ, ಇವತ್ತು ಈ ವರ್ಷ ಇಲ್ಲೇ ಇದ್ದೀನಿ. ಇವಾಗ ಹುಷಾರಿಲ್ಲ ಅಂತ ಬಂದಿದ್ದೀನಲ್ಲ, ಅದಕ್ಕೆ ಇಲ್ಲೇ ಇದ್ದೀನಿ. ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ನನಗೂ ಡೈಲಿ ವಿಡಿಯೋ ಹಾಕಲಾಗುತ್ತಿಲ್ಲ ಫ್ರೆಂಡ್ಸ್, ಯಾಕಂದರೆ ನನಗೂ ಹುಷಾರಿಲ್ಲ. ಇನ್ನೂ ನಾನು ಆರಾಮಾಗಿಲ್ಲ, ಕೌಶಿಕಿಗೂ ಆರಾಮಿರಲಿಲ್ಲ. ಅವ್ನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿಕೊಂಡು ಅವ್ನು ಕರ್ಕೊಂಬಂದು ಇವಾಗ ನನಗೆ ಹುಷಾರಿಲ್ಲ, ಅದಕ್ಕೆ ನಾನು ಹಾಕೋಕ್ಕಾಗಿಲ್ಲ, ಹಾಕಂಗೂ ಇಲ್ಲ. ಇವಾಗ ಒಂದು ವಾರದಲ್ಲಿ 2-3 ಅಷ್ಟೇ ಬರುತ್ತೆ ಫ್ರೆಂಡ್ಸ್. ಬೇಜಾರು ಮಾಡ್ಕೋಬೇಡಿ, ನನಗೂ ಮಾತಾಡೋಕ್ಕೂ ಆಗ್ತಿಲ್ಲ, ಅಷ್ಟು ಹುಷಾರಿಲ್ಲ ನನಗೂ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ವಿಡಿಯೋ ನೋಡಿ ಹೇಗಿದೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು 2 ದಿನ ವಿಡಿಯೋ ಫ್ರೆಂಡ್ಸ್. ಇದು ಹೊನ್ನುಗ್ಗಿ ಅಂದರೆ ಹುಣ್ಣಿಮೆ ಹಿಂದಿನ ದಿನ ಯಾವ ಥರ ಹಸುವಿಗೆ ಈ ಥರ ಜೋಳ ಅದು ಕುದಿಸಿ ಇಡ್ತೀವಿ ಸಾಯಂಕಾಲ ಪೂಜೆ ಮಾಡಿ. ನೋಡಿ ಈ ಥರ ಕುದಿಸಿದ್ರು. ಇವನ್ನೇ ಎತ್ತಿಗೆ ಇಡ್ತೀವಿ ಫ್ರೆಂಡ್ಸ್. ನಮ್ಮ ಕೌಶಿಕ್ ನೋಡ್ತಾ ಇದ್ದ ಏನು ಮಾಡ್ತಾ ಇದ್ದಾನೆ ಅಂತ, ಅವ್ನು ನೀರು ಕುಡಿತಾ ಇದ್ದ ನೋಡಿ ಫ್ರೆಂಡ್ಸ್. ಅವ್ನಿಗೆ ಎತ್ತು ಅಂದರೆ ತುಂಬಾ ಇಷ್ಟ. ಇವೇ ನೋಡಿ ನಮ್ಮ ಎತ್ತುಗಳು ಇಲ್ಲೇ ಮನೆ ಮುಂದೆನೇ ಕಟ್ಟಿರ್ತೇವೆ ಫ್ರೆಂಡ್ಸ್. ಅದಕ್ಕೆ ಇವಾಗ ಅಲ್ಲಿ ಕುದಿಸಿಟ್ಟಿದ್ದೇವಲ್ಲ ಜೋಳ, ಅದನ್ನೇ ಇಡಬೇಕು. ಇದು ಮಾರನೇ ದಿನ ಮತ್ತೆ ಬೆಳಗ್ಗೆ ವಿಡಿಯೋ ಫ್ರೆಂಡ್ಸ್.
ಕಾಣವಲ್ದು.
ನೈಟು ಅವತ್ತೇ ಇದು, ಅವತ್ತು ಪೂಜೆ ಈ ಥರ ಇತ್ತು ನಮ್ಮದು ಹೊನ್ನುಗ್ಗಿ ದಿನ.
ಇಲ್ಲಿ ಹೆಂಗ್ ಮಾಡ್ತಾರ ಅಂತ.
ಇದು ಕಾರುಣ್ಣಿಮೆ ದಿನ ನೋಡಿ ಫ್ರೆಂಡ್ಸ್. ಅದು ತಿಕ್ಕಾಕೆಲ್ಲ ಇಟ್ಟು ಇದನ್ನ ಮಾಡ್ತಾರೆ, ಬಾಯಿ ಅದು ಎಲ್ಲ ತಿಕ್ತಾರೆ ಎತ್ತಿಂದು. ಅದನ್ನು ತಿಕ್ಕಕ್ಕೆ ನಮ್ಮ ಅಜ್ಜ ರೆಡಿ ಮಾಡ್ಕೊತಾ ಇದ್ದರು. ನೋಡಿ ಏನೇನು ಮಾಡ್ತಾರೆ ಅಂತ. ನಾವು ಹೊನ್ನುಗ್ಗಿ ದಿನ ನೈಟ್ ಫ್ರೆಂಡ್ಸು ಒಂದು ಗೋಲ್ಡ್ ಚೈನು ಎತ್ತಿನ ಮುಂದಿಟ್ಟು ಹೊಳ್ಳಿ ಇದು ಕಂಬಳಿ ಅಂತೇವೆ ಫ್ರೆಂಡ್ಸ್ ನಮ್ಮ ಕಡೆ ನಾವು, ಅದು ಹಾಸಿಬಿಟ್ಟು ಅದಕ್ಕೆ ಅದ್ರ ಮೇಲೆ ಎತ್ತು ನಿಲ್ಲಿಸಿ ನಾವು ಪೂಜೆ ಮಾಡಿ ಇದು ಗೋಲ್ಡ್ ಏನಾರು ಇದ್ದರೆ ಅದನ್ನು ಪೂಜೆ ಮಾಡ್ತೀವಿ ಫ್ರೆಂಡ್ಸ್. ಅದು ಕತ್ಲದೊಳಗೆ ಗಾವಾಗಲಿಲ್ಲ, ಸ್ವಲ್ಪನೇ ಬಂದಿದೆ ವಿಡಿಯೋ, ಜಾಸ್ತಿ ಬಂದಿಲ್ಲ ನೋಡಿ. ಅದು ಎತ್ತಿಗೆ ತತ್ತೆ ಹೊಡಿತಾ ಇದ್ದರು, ತತ್ತೆ ಒಳ್ಳೆ ಎಣ್ಣೆ ಕುಡಿಸ್ತಾರೆ ಫ್ರೆಂಡ್ಸ್ ಫಸ್ಟು, ಆಮೇಲೆ ತಿಕ್ತಾರೆ. ನಮ್ಮ ಕೌಶಿಕ್ ಏನು ಮಾಡ್ತಾರೆ ಅಂತ ನೋಡ್ತಾ ಇದ್ದ ನೋಡಿ. ನಮ್ಮ ಅಜ್ಜ ಅವರು ನಮ್ಮ ಮೈದ್ನ ಫ್ರೆಂಡ್ಸ್, ನಾ ಎಲ್ರಿಕಿನ್ನ ಸಣ್ಣವನವನು. ನಮ್ಮ ಯಜಮಾನ್ರು 3 ಜನ, ಅದರಲ್ಲಿ ಸಣ್ಣವನು. ಇವ್ರು ನಮ್ಮ ಮಾವ ನೋಡಿ ಫ್ರೆಂಡ್ಸ್. ನಮ್ಮ ಅಜ್ಜ ಅಜ್ಜ ಅಂತೀನಿ, ಮಾವ ಅನ್ನಲ್ಲ. ನೋಡಿ ಕುಡಿಸ್ತಾ ಇದ್ದರು. ನಮ್ಮ ಎತ್ತು ನೋಡಿ ಕುಡೀತದು. ಇವಾಗ ಮತ್ತೆ ಇನ್ನೊಂದು ಎತ್ತಿಗೆ ಹಾಕ್ತಾಯಿದ್ರು ನೋಡಿ ಫ್ರೆಂಡ್ಸ್. ಮಜ್ಜಿಗೆ, ತತ್ತಿ, ಒಳ್ಳೆ ಒಳ್ಳೆ ಎಣ್ಣೆ ಕುಡಿಸ್ತಾರೆ. ಆಮೇಲೆ ಇಡ್ಲಿ ಪುಡಿ ಮಾಡಿ ಮತ್ತೇನೇನೋ ಸುಟ್ಟು ಅದು ಹಾಕ್ತಾರೆ ಫ್ರೆಂಡ್ಸ್, ಬಾಯಿ ತಿಕ್ತಾರೆ ಅದರದ್ದು.
ವರ್ಷ ಪೂರ್ತಿ ಏನು ತಿಂದು ತಿಂದು ಹಾಗೆ ಇರುತ್ತೆ ಫ್ರೆಂಡ್ಸ್ ಅದ್ರ ಬಾಯಿ. ಅದಕ್ಕೆ ಇವಾಗ ಕಾರ ಹುಣ್ಣಿಮೆ ದಿನ ಇದೆ ಸ್ಪೆಷಲ್ಲು. ಅದಕ್ಕೆ ಬಾಯಿ ಅದೆಲ್ಲ ತಿಕ್ಕಿ ತತ್ತಿ ಕುಡಿಸ್ತಾರೆ ನೋಡಿ ಫ್ರೆಂಡ್ಸ್, ಯಾವ ಥರ ಕುಡಿಸ್ತಾ ಇದ್ದಾರೆ ಅಂತ ನೋಡಿ. ನಮ್ಮ ಎತ್ತು ಯಾರು ಮುಟ್ಟಿದ್ರು ಏನೂ ಮಾಡಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿತ್ತು. ಇವರು ನಮ್ಮ ಅಜ್ಜನ ಫ್ರೆಂಡ್ಸ್ ಫ್ರೆಂಡ್ಸ್, ನಮ್ಮ ಅಜ್ಜನ ಗೆಳೆಯ ಅವರು ಬಂದಿದ್ದರು. ಅವರು ಎತ್ತು ಇಲ್ಲ, ಅದಕ್ಕೆ ಬಂದಿದ್ದರು ನಮ್ಮ ಮನೆಗೆ. ನೋಡಿ ಯಾವ ಥರ ಹಾಕ್ತಾ ಇದ್ದಾರೆ ಅಂತ. ಇವಾಗ ಮಜ್ಜಿಗೆ ಕುಡಿಸ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ನೋಡಿ ಮಜ್ಜಿಗೆ ಕುಡಿಸ್ತಾ ಇದ್ದಾರೆ. ಅದು ಸುಮ್ಮನೆ ಬಾಯಿ ತೆಗೆದು ಬಿಡುತ್ತೆ ಫ್ರೆಂಡ್ಸ್, ಕುಡಿಸುವಾಗ ಕುಡಿದು ಬಿಡುತ್ತೆ, ಏನೂ ವೇಸ್ಟ್ ಮಾಡಲ್ಲ, ಅಷ್ಟು ಚೆನ್ನಾಗಿ ಕುಡಿಯುತ್ತೆ ಎತ್ತು.
ಒತ್ಬಿಡ. ಹಂಗೆ ಹಿಂಗೆ ಹಂಗತ್ತ, ಹಾಂ, ಹಂಗೆ ಮಾಡು.
ನೋಡಿ ಇವಾಗ ಬಾಯಿ ತಿಕ್ತಾ ಇದ್ದಾರೆ. ನಮ್ಮ ಕಾರ ಹುಣ್ಣಿಮೆ ಯಾವ ಥರ ಆಗುತ್ತೆ ಅಂತ ನೋಡಿ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ನಮ್ಮ ಹಳ್ಳಿ ಕಡೆ ಇದೇ ಥರ ಮಾಡೋದು ನಾವು. ನೋಡಿ ಯಾವ ಥರ ಇದೆ ಅಂತ.
ಅದಕ್ಕೆ ಮಾಡ್ಕ.
ನೋಡಿ ತಿಕ್ತಾ ಇದ್ದಾರೆ ನಮ್ಮ ಅಜ್ಜ. ನ್ಯಾಲ್ಗಿ ಹಲ್ಲು ತಿಕ್ತಾರೆ ಫ್ರೆಂಡ್ಸ್ ಅದಕ್ಕೆ. ಮತ್ತು ಅದಕ್ಕೆ ಇವತ್ತು ಬೇಳೆಗೆ ಹಾಕಿ ಹೋಳ್ಗೆ ಮಾಡಿ ಊಟಕ್ಕೆ ಅದಕ್ಕೆ ಒಂದು ಹೋಳ್ಗೆ ರೊಟ್ಟಿ ಎಡೆ ಮಾಡಿ ಕೊಡ್ತಾರೆ ಫ್ರೆಂಡ್ಸ್ ಬಸವಣ್ಣಗೆ ಇವತ್ತು.
ಉಪ್ಪು ಬೇಷ್ ತಿಂತ.
ನಾನು ಅಡುಗೆ ಮಾಡಿಲ್ಲ ಫ್ರೆಂಡ್ಸ್, ನನಗೆ ಯಾಕೋ ಹುಷಾರಿಲ್ವಲ್ಲ, ಅದಕ್ಕೆ ನಮ್ಮ ಅತ್ತೆನೇ ಮಾಡ್ತಾರೆ ಎಲ್ಲ ಅಡುಗೆನೇ. ಕೌಶಿಕ್ ಒಬ್ಬನು ಕಾಡ್ತಾ ಇದ್ದ, ಎತ್ತು ಬಸವಣ್ಣಗೆ ಏನು ಮಾಡ್ತಾ ಇದ್ದಾರೆ ಅಂತ. ಅವ್ನಿಗೆ ಎತ್ತಂದರೆ ತುಂಬಾ ಇಷ್ಟ ಫ್ರೆಂಡ್ಸ್, ಏನು ಮಾಡ್ತಾನೋ ಗೊತ್ತಿಲ್ಲ, ಎತ್ತಂದರೆ ತುಂಬಾ ಇಷ್ಟ. ಇವಾಗ ಅವ್ನು ಬಂದಾಗಿಂತ್ರ ಅವ್ನು ಹಿಡಿಯೋಕ್ಕೇ ಆಗ್ತಾಯಿಲ್ಲ, ಅಷ್ಟು ಖುಷಿ ಬಂದಿದೆ ಅವನಿಗೆ ಎತ್ತು ನೋಡಿ. ನೋಡಿ ಯಾವ ಥರ ಇದೆ ನಮ್ಮ ಎತ್ತು.
ಇದು ಬರ್ತದ.
ನೋಡಿ ಮತ್ತು ಅದಕ್ಕೆ ತಿಕ್ತಾ ಇದ್ದರು. ನಾನು ಜಳಕ ಮಾಡಿ ಪೂಜೆ ಮಾಡಬೇಕಿತ್ತು ಫ್ರೆಂಡ್ಸ್, ಅದಕ್ಕೆ ನಾನು ಜಳಕ ಮಾಡಿ ಪೂಜೆ ಮಾಡಿದೆ. ನೋಡಿ ಇವತ್ತಿನ ಪೂಜೆ ಈ ಥರ ಇದೆ ನನ್ನ ಗಂಡನ ಮನೆಯಲ್ಲಿದು ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಹೀಗೆ ರಂಗೋಲಿ ಹಾಕಿದೆ, ಪೂಜೆ ಅದನ್ನ ಮಾಡಿ. ನೋಡಿ ಇವತ್ತಿನ ರಂಗೋಲಿ ನಂದು ಈ ಥರ ಇತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.